ಮೊದಲನೇ ಸಲ ಟಿವಿ ನೋಡಿದ್ದು ಯಾವಾಗ ನೀವು ನೆನಪಿರೋ ಹಾಗೆ? ಯಾವ ಏಜಲ್ಲಿ?
ನಾವು ಆ, ಬಹುಶಃ ಒಂದು ಎಂಟೊಂಬತ್ತು ವರ್ಷ ಅಂತ ಕಾಣುತ್ತಮ್ಮ. ಮೋದಿ ಹಾಸ್ಪಿಟ್ಲ್ ಹತ್ರ ನಮ್ಮೊಂದು ಹಳೆಯ ಮನೇಲಿದ್ವಿ.
ನಿಮ್ಗೆ ಎಂಟು ಒಂಬತ್ತು ವರ್ಷ. ಹ್ಮ್.
ಆವಾಗ ಒಂದು ಟಿ ವಿ ಇತ್ತು. ಬ್ಲ್ಯಾಕ್ ಆ್ಯಂಡ್ ವೈಟ್ ನೋಡಿ T V, black and white T V ನೋಡಿದ್ದು ನೆನಪಿದೆ.
ಹ್ಮ್.
ಬ್ಲ್ಯಾಕ್ ಆ್ಯಂಡ್ ವೈಟಿಂದ ಕಲರ್ಗೆ ಶಿಫ್ಟ್ ಆಗಿದ್ದು ನೆನಪಿದೆ.
ಹ್ಮ್, ಹ್ಮ್.
ಆ ಕಲರ್ಗೆ ಶಿಫ್ಟ್ ಆದಾಗ ಟಿ ವಿ ಮುಂದೆ ಇನ್ನೊಂದು ಗ್ಲಾಸ್ ಬರ್ತಾಯಿತ್ತು ಸೇಫ್ಟಿಗೆ, ಅದನ್ನು ಹಾಕಿ ನೋಡ್ತಾ ಇದ್ವಿ.
ಹ್ಮ್, ಹ್ಮ್, ಹ್ಮ್.
ಆಮೇಲೆ ಇಟ್ಟಿಗೆ ಥರ ಒಂದು ರಿಮೋಟ್ ಇರ್ತಿತ್ತು, ನೆನಪಿದೆಯಾ ಅದು? ಅದು ಮುಂಚೆ ರಿಮೋಟ್ಗೆ ವೈರ್ ಇರ್ತಿತ್ತು, ವೈರ್ಲೆಸ್ ರಿಮೋಟು ಇರಲಿಲ್ಲ ಫಸ್ಟು, ವೈರ್ಡ್ ರಿಮೋಟ್ ಇತ್ತು.
ಹಾ.
ಅಲ್ಲಿಂದ ವೈರ್ಲೆಸ್ ರಿಮೋಟ್ ಬಂದಿದ್ದು, ಅದೆಲ್ಲ ನೆನಪಿದೆ.
ಹ್ಮ್.
ಅದರಲ್ಲಿ ಚಿತ್ರಮಂಜರಿ, ಚಿತ್ರಹಾರು, ಜಯಂಟ್ ರೋಬೋಟು ಸೀರಿಯಲ್ಲು ಇಂಗ್ಲೀಷ್ದು, ಮಹಾಭಾ ಇದು ರಾಮಾಯಣ ಕನ್ನಡ ಸೀರಿಯಲ್ಲು, ಇವೆಲ್ಲ ನೋಡಿದ್ದು ನೆನಪಿದೆ.
ಹ್ಮ್.
ಆಮೇಲೆ ಕಾಯ್ತಾ ಇದ್ವಲ್ಲ, ಅದಕ್ಕೆಂದು ಎಂಟು ಗಂಟೆ ಅಂದರೆ ಕಾಯ್ತಾ ಇದ್ವಿ.
<laughs>
ಅದಕ್ಕೆ ಮುಂಚೆ ಹೋಮ್ವರ್ಕ್ ಎಲ್ಲ ಮಾಡ್ಕೊಂಬಿಡ್ಬೇಕು.
ಹ್ಮ್. <chuckles>
ಅದೆಲ್ಲ ಮಾಡಿಕೊಂಡು ಚಿತ್ರಮಂಜರಿ ಬರ್ತಾ ಇದೆ ಅಥವಾ ಶನಿವಾರ ಭಾನುವಾರ ಯಾವುದೋ ಸಿನಿಮಾ ಹಾಕೋರು ಅಂದರೆ ಅದಕ್ಕೆ ಕಾಯ್ತಾ ಇದ್ವಿ.
ಹ್ಮ್, ಹ್ಮ್.